ಜನ ಎಲ್ಲ ನನ್ನ ಪ್ಯಾದೆ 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 ಅಂತಿರ್ತಾರೆ.
ನೀವು ರಚಿತಾ ರಾಮ್ ಅವ್ರ ಫ್ಯಾನ್ ಅಂತೆ, ರಚಿತಾ ರಾಮ್ ಅವ್ರ ಬಗ್ಗೆ ಅಭಿಮಾನ ಬರೋದಕ್ಕೆ ಕಾರಣ ಏನು?
ಯೋ, ನಿಂಗೇನ್ ಬೇರೆ ಕೆಲಸ ಇಲ್ವಾ?
ಸಾಮಾನ್ಯ ಮನೆಯಿಂದ ಬೆಳ್ಕೊಂಬಂದಂಥ ಹೆಣ್ಮಗಳು ನಿಜವಾಗ್ಲೂ ಒಂದು ಅವ್ರ ನಾವು ಫ್ಯಾನ್ ಅಂತಲೇ ಹೇಳ್ಬೋದು. ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಬ್ಯೂಟಿ ಆಗಿರ್ಬೋದು,
ಏ ವೆರಿ ಸ್ಮಾರ್ಟ್.
ಒಂದಷ್ಟು ಆರೋಪಗಳು ಅವ್ರ ಮೇಲೆ ಇದೆ. ಪೊಲಿಟಿಕಲ್ ಕನೆಕ್ಟಿವಿಟಿ ಇದೆ, ರಾಜಕಾರಣಿಗಳ ಜೊತೆ ಜಾಸ್ತಿ ಒಡನಾಟ ಅವ್ರದ್ದು, ರಾಜಕಾರಣಿಗಳ ಜೊತೆ ವ್ಯವಹಾರಗಳು ಮಾಡ್ತಾರೆ ಅಂತ.
ಇಂಥವ್ರೆಲ್ಲ ತಿತ್ಕೊಳ್ಳಲ್ಲ ಕಣೋ, ಮುಗಿಸ್ಬಿಡೋಣ.
ರಾಜಕಾರಣಿಗಳ I think ಕೃಪಾ ಕಟಾಕ್ಷದಲ್ಲಿ ಬೆಳೀತಾ ಇದ್ದಾರೆ ಅಂತ ಆರೋಪಗಳಿದೆ.
ಹೆಣ್ಮಕ್ಳು ತಾಳ್ಮೆ ಕಳ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಸುಮ್ಮನೆ ಇದೀನಿ.
ಆಮೇಲೆ ಇದೆಲ್ಲ ಆರೋಪಗಳು ಈ ನಡುವೆ ಬಂದ್ಮೇಲೆ ಸ್ವಲ್ಪ ಅವರು ಟೆಂಪಲ್ ರನ್ ಜಾಸ್ತಿ ಆಗ್ಬಿಟ್ಟಿದೆ.
ಗಂಟೆ
ಎಲ್ಲ ಓಕೆ, ಈ ಆರೋಪಗಳು ಯಾಕೆ ಅಂತ ನನ್ನ ಪ್ರಶ್ನೆ.
ಅಯ್ಯೋ, ಏನ್ ಜನಗಳೇನೋ.
ರಾಜಕಾರಣಿಗಳು ಮತ್ತೆ ಎಕ್ಸ್ ಸಿ ಎಂಗಳ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ, ಅವರಿಂದ ಸಾಕಷ್ಟು ಲಾಭವನ್ನ ಪಡ್ಕೊಳ್ತಾರೆ ಅಂತ ಆರೋಪಗಳಿದೆ.
ನಾನೇನು ಅಂತ ಹೆದರ್ಕೊಂಡೇ ಬಿಟ್ಟಿದ್ದೆ.
One eternity later.
ನೇರವಾಗಿ ಕೇಳುವಂಥ ಪ್ರಶ್ ಪ್ರಯತ್ನ ಮಾಡ್ತೀನಿ. ಈ lawyer jagadish ಅವರು ಮಾತನಾಡಿದಂಥ ಸಂದರ್ಭಗಳನ್ನು, ಗಳಿಗೆಗಳನ್ನ ಹೆಂಗೆ ತಗೊಳ್ತಾ ಇದ್ರಿ? ಯಾಕೆ ಈ ರೀತಿ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ ಅಂತ?
ಉಗಿರಿ ಕ್ಯಾಕರ್ಸಿ ಅಲ್ಲಿಗೆ.
ಆ್ಯಂಡ್ ನೀವು ಹೇಳ್ದಂಥ ವ್ಯಕ್ತಿ ವಯಸ್ಸಲ್ಲಿ ದೊಡ್ಡವರಿದ್ದಾರೆ, ಆ್ಯಂಡ್ ಎಕ್ಸ್ಪೀರಿಯನ್ಸಲ್ಲಿ ಅವ್ರಿಗೆ ಜೀವನದಲ್ಲಿ ಆಗಿರೋಂಥ ಎಕ್ಸ್ಪೀರಿಯನ್ಸ್ ಅಂತ ಬಂದಾಗ ಆ ವಿಷಯದಲ್ಲೂ ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋಂಥ ವ್ಯಕ್ತಿ. ಅವು ಆ ವಿಷಯದಲ್ಲೂ ದೊಡ್ಡವರೇ ಅವರು. ಸೊ ಅವು ಅದಕ್ಕೆ ಮರ್ಯಾದೆ ಕೊಟ್ಟು ನಾನು I don't want to disrespect him, whatever he speaking. ಊಹಾಪೋಹಗಳು ಅಂತೆ ಕಂತೆ ಅಂತೆ ಕಂತೆನೇ ಅದು.
Yes yes, you are right.
If at all ಈ ಥರ ಒಂದು ಆ್ಯಕ್ಟಿವಿಟೀಸಲ್ಲಿ ನಾನು ಇನ್ವಾಲ್ವ್ ಆಗಿದ್ದಿದ್ರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಎಸ್ ಹೌದು, ನನ್ನ ಲೈಫು ನನ್ನ ಇಷ್ಟ ಅಂತ ಹೇಳ್ತಿದ್ದೆ. ಇಲ್ಲ ಇಲ್ವಾ ಬೇಡಪ್ಪ, ನಂಗೆ ಇಂಟರ್ವ್ಯೂ ಬೇಡ, ಇದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಇಲ್ಲಾಂದರೆ ಏನೋ ಯಾರ ಹತ್ರನೂ ಇನ್ಫ್ಲೂಯೆನ್ಸ್ ಮಾಡಿಸಿ ಏನೋ ಹೇಳಬೇಡಿ ಕೇಳಬೇಡಿ ಪ್ರಶ್ನೆ ಅಂತ.
ಓಕೆನಾ?
ಇದು ಯಾವುದು ನಾನು ಮಾಡೋಕ್ಕೆ ಇಷ್ಟಪಡಲ್ಲ. ತಪ್ಪು ಮಾಡಿದರೆ ತಪ್ಪು ಒಪ್ಕೊಳ್ತೀನಿ.
ನೀವು ಬಿಡ್ರಿ, ನೀವು ಪ್ಯೂರ್ ಹಾಲು, ಬೇರೆ ಹುಡುಗಿರ್ ತರ ಪೆನಾಯಿಲ್ ಅಲ್ಲ.
ಅದು ಚಿಕ್ಕ ಮಕ್ಕಳು ಮುಂದೆ ಆದರೂ ಒಪ್ಕೊಳ್ತೀನಿ. I say ಸಾರಿ, ನಾನು ತಪ್ಪು ಮಾಡಿದೆ ಅಂತ ಒಪ್ಕೊಳ್ತೀನಿ. ತಪ್ಪು ಮಾಡಿಲ್ಲ ಅಂದರೆ ಭಗವಂತನ ಮುಂದೆ ನಿಂತರೂ ತಪ್ಪು ಒಪ್ಕೊಳ್ಳಲ್ಲ. ನಾನೇ ಜೋರಾಗಿ ಕಿರ್ಚ್ ಕೇಳ್ತೀನಿ ದೇವ್ರನ್ನ, ನೀನು ಏನು ಅನ್ಕೊಂಡಿದ್ಯಾ, ನಾನು ತಪ್ಪು ಮಾಡಿಲ್ಲ, why this punishment ಅಂತ. ನಮ್ಮ ಉತ್ತರ ಸಿಕ್ತು ಅಂತ ಅನ್ಕೊಂಡಿದ್ದೀನಿ ನಿಮಗೆ.
ಅರ್ಥವಾಯಿತು ಬಿಡಿ.
ನಮಗೆ ಹೆಣ್ಮಕ್ಳು ಕಂಡ್ರೆ ತುಂಬಾ ಗೌರವ.
ಯಾವ ನೀವು?
Wish you all the best Rachita Ram.
Enjoy ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ, ಕಮಾನ್ ಎಂಜಾಯ್, ಬಾಯ್.